Shri Raghavendra Shri Raghavendra Shri Raghavendra Shri Raghavendra.
ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಶ್ರೀರಾಘವೇಂದ್ರ ಎಂಬ ಸಹಸ್ರಕೋಟಿ ಶ್ರೀ ರಾಘವೇಂದ್ರ ನಾಮದಲ್ಲಿ ಅನೇಕ ಭಕ್ತರು ಪಾಲ್ಗೊಳ್ತಲೇ ಇದ್ದಾರೆ. ಇವರ ನಡುವೆ ನಾನೀಗಾಗಲೇ ಒಬ್ಬರು ಪರಿಚಯ ಮಾಡಿದ್ದೆ ಈ ಹಿಂದೆ. ಒಬ್ಬರು ಪೊಲೀಸರು, ಈಗ ರೈಲ್ವೆ ಇಲಾಖೆಯಲ್ಲಿದ್ದಾರೆ, ಸಂದೀಪ ದೇವಾಡಿಗ ಅನ್ನೋರು ಅಂತ. ಅವರಷ್ಟೇ ಅಲ್ಲ, ಅವರಿಗಿಂತಲೂ ಹೆಚ್ಚಾಗಿ ಅವರ ಪತ್ನಿ ಮತ್ತಷ್ಟು ಹೆಚ್ಚಿನ ಸಾಧನೆಯನ್ನು ಮಾಡಿದ್ದಾರೆ. ಅವರ ಸಾಧನೆಯನ್ನು ನಾನಿಲ್ಲಿ ನಿಮ್ಮ ಮುಂದೆ ಇವತ್ತಿನ ದಿವಸ ಇಡ್ತಾ ಇದ್ದೀನಿ. ಇವರ ಸಾಧನೆ ನಿಜಕ್ಕೂ ಕೂಡ ಎಂಥವರು ಕೂಡ ಮೆಚ್ಚಬೇಕಾಗಿರುವಂಥದ್ದು. ಉತ್ತಮ ವಿದ್ಯಾಭ್ಯಾಸವನ್ನು ಮಾಡಿ ಇವರು ಅನೇಕ ಪದವೀಧರರಾಗಿದ್ದಾರೆ ಮತ್ತು ತುಂಬ ತುಂಬ ನಾಲೆಡ್ಜಬಲ್ ಪರ್ಸನ್ನು, ತುಂಬ ಎಜುಕೇಟೆಡ್ಡು. ಒಂದು ಒಳ್ಳೆಯ ಶಾಲೆಯಲ್ಲಿ ಶಿಕ್ಷಕಿಯಾಗಿ ಇವರು ಕೆಲಸವನ್ನು ಮಾಡ್ತಾರೆ. ಆದರೆ ಗುರುರಾಯರ ಅಖಂಡ ಭಕ್ತರಾಗಿದ್ದಾರೆ. ಪತಿ ಹೇಗೋ ಅದರಂತೆ ಪತ್ನಿ ಅಂತ ನಾವು ಶಾಸ್ತ್ರದಲ್ಲಿ ಕೇಳ್ತೀವಿ. ಆದರೆ ಅದನ್ನು ಪ್ರಾಕ್ಟಿಕಲ್ ಆಗಿ ತಂದಾಗ ಜೀವನದಲ್ಲಿ ಮತ್ತೊಂದಿರೋದಿಲ್ಲ, ಸಂಸಾರದಲ್ಲಿ ಯಾವುದೇ ವಿಧವಾದ ತಾಪತ್ರಯಗಳು ಇರೋದಿಲ್ಲ. ಪತಿ ಹೇಗೆ ಗುರುರಾಯರ ಭಕ್ತರಾಗಿದ್ದಾರೋ ಅದರಂತೆ ಅವರ ಪತ್ನಿಯಾದ ರುಕ್ಮಿಣಿ ಸಂದೀಪ ದೇವಾಡಿಗ ಇವರೂ ಕೂಡ ಗುರುರಾಯರ ಸೇವೆಯಲ್ಲಿ ಅಖಂಡವಾಗಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ತನ್ನ ಗಂಡಗಿಂತಲೂ ಕೂಡ ಒಂದು ಹೆಜ್ಜೆ ಮುಂದೆ ಎನ್ನುವಂತೆ ಇವರು ಆ ಗುರುರಾಯರ ಸೇವೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಶ್ರೀರಾಘವೇಂದ್ರ ಎಂಬ ನಾಮವನ್ನು 1 ಲಕ್ಷ ಬಾರಿ ಬರೆದ ಇವರಿಗೆ ಅನೇಕ ಕಷ್ಟಗಳು ಪರಿಹಾರ ಆಗಿದೆ. ಮುಖ್ಯವಾಗಿ ಇವರಿಗೆ ಜೀವನವೇ ಬೇಡ ಅನ್ನುವಂತಹ ಸ್ಥಿತಿ ಪ್ರಾಪ್ತವಾಗಿತ್ತು. ಆದರೆ ಶ್ರೀರಾಘವೇಂದ್ರ ಎಂಬ ನಾಮಲೇಖನವನ್ನು ಮಾಡ್ತಾ ಮಾಡ್ತಾ ಅವರಿಗೆ ಆತ್ಮವಿಶ್ವಾಸ, ಗುರುರಾಯರಲ್ಲಿ ಅಧಿಕವಾದ ಭಕ್ತಿ ಇವೆಲ್ಲವೂ ಕೂಡ ಉಮ್ಮಳಿಸುತ್ತೆ. ಈ ಎಲ್ಲವನ್ನು ಕೂಡ ನಾವು ಅವರ ಮಾತಿನಲ್ಲೇ ನಾವು ನೋಡಬಹುದು. ಇವರ ಈ ಒಂದು ಸಂದರ್ಶನವನ್ನು ಹಾಗೂ ಇವರ ಈ ಪರಿಚಯವನ್ನು ನಾನು ಇವತ್ತಿನ ದಿವಸ ಇಲ್ಲಿ ಮಾಡ್ತಾ ಇದ್ದೀನಿ. ನೀವು ಇಲ್ಲಿ ನೋಡ್ತಾ ಇರುವಂತೆ ಯಾವಾಗ ಇವರು ರಾಯರ ನಾಮಲೇಖನವನ್ನು ಪ್ರಾರಂಭ ಮಾಡ್ತಾರೋ ಆಗ ಪರಿಮಳ ಗ್ರಂಥದ ಮುಂದೆ ಒಂದು ವಿಚಿತ್ರವಾದ ರಾಯರ ದರ್ಶನವೂ ಕೂಡ ಇವರಿಗೆ ಉಂಟಾಗುತ್ತೆ. ಅದನ್ನು ನೀವು ಇಲ್ಲಿ ಚಿತ್ರದಲ್ಲಿ ನೋಡಬಹುದು. ಈ ಒಂದು ಅವರ ಮನೆಯಲ್ಲಿ ಯಾವಾಗ ರಾಯರು ಹೀಗೆ ದರ್ಶನವನ್ನು ನೀಡ್ತಾರೋ ಅದರ ಮುಂದೆ ಅವರು ಮತ್ತಷ್ಟು ಅತ್ಯಧಿಕವಾದ ಭಕ್ತಿಯಿಂದ ನಿತ್ಯವೂ ಕೂಡ ಪ್ರಾತಃ ಕಾಲದಲ್ಲಿ, ಅರುಣೋದಯ ಕಾಲದಲ್ಲೇ ಎದ್ದು ಗುರುರಾಯರ ಸೇವೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಳ್ತಾರೆ. ನಿತ್ಯವೂ ಕೂಡ ಗುರುರಾಯರಿಗೆ ದೀಪವನ್ನು ಬೆಳಗುವುದು, ಸ್ವತಃ ತಾವೇ ಗಿಡಗಳನ್ನು ಬೆಳೆಸಿ ಹೂವುಗಳನ್ನು ಕಿತ್ತು ಗುರುರಾಯರಿಗೆ ಅದನ್ನು ಸಮರ್ಪಣೆ ಮಾಡುವಂಥದ್ದು, ಗೃಹಿಣಿಯಾಗಿ ಮಾಡಬೇಕಾದ ಪ್ರತಿಯೊಂದು ಗೃಹ ಕಾರ್ಯಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಅಚ್ಚುಕಟ್ಟಾದ ಗೃಹದ ಕೃತ್ಯಗಳ ಜೊತೆಯಲ್ಲಿ ಗುರುರಾಯರ ಸೇವೆಯನ್ನು ಮಾಡಿದ್ರೆ ಅದಕ್ಕೆ ಪೂರ್ಣವಾದ ಫಲ ಅಷ್ಟೇ ಅಂತ ತಿಳ್ಕೊಳ್ಬೇಡಿ, ಪರಿಪೂರ್ಣವಾದ ಫಲವೂ ಪ್ರಾಪ್ತವಾಗುತ್ತೆ. ಹೀಗೆ ನಿತ್ಯವೂ ಕೂಡ ತುಪ್ಪದ ದೀಪವನ್ನು ಹಚ್ಚಬೇಕು. ತುಪ್ಪದ ದೀಪವನ್ನು ಹಚ್ಚಿ ಗುರುರಾಯರಲ್ಲಿ ಭಕ್ತಿಯನ್ನು ಮಾಡಿದಾಗ ಮತ್ತು ಆ ಕಾಲ ಮುಖ್ಯ, ಸೂರ್ಯೋದಯ ಕಾಲ ಮತ್ತು ಸೂರ್ಯಾಸ್ತ ಕಾಲ ಬಹಳ ಮುಖ್ಯ. ಅದೇ ಕಾಲದಲ್ಲಿ ಹೀಗೆ ತುಪ್ಪದ ದೀಪವನ್ನು ಹಚ್ಚಿ ನಮ್ಮ ಪ್ರಾರ್ಥನೆಯನ್ನು ಮುಂದಿಟ್ಟರೆ ಗುರುರಾಯರು ನಮಗೆ ಅನುಗ್ರಹ ಮಾಡುವುದರಲ್ಲಿ ಇನಿತೂ ಕೂಡ ಸಂಶಯ ಇಲ್ಲ. ಹೀಗೆ ಮಾಡಿ ಅನಂತರ ಶ್ರೀರಾಘವೇಂದ್ರ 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 ಅಂತ ನಾವು ರಾಮನಾಮ ಜಪವನ್ನು ಮಾಡಿದಂತೆ ರಾಘವೇಂದ್ರ ನಾಮ ಜಪವನ್ನು ಮಾಡಬೇಕು. ಹಾಗೂ ಅದನ್ನು ಮಾಡಿದ ಜಪವನ್ನು ಪುಸ್ತಕದಲ್ಲಿ ಹೀಗೆ ಬರೆದು ಇಡಬೇಕು. ನಾವು ಮಾಡಿದ ಜಪ ಮನಸ್ಸಿನಲ್ಲಿ ಶಾಶ್ವತವಾಗಿ ಉಳಿಯುತ್ತೆ, ಪುಸ್ತಕದಲ್ಲಿ ಬರೆದ ಈ ಜಪವು ಕೂಡ ಶಾಶ್ವತವಾಗಿ ಉಳಿಯುತ್ತೆ. ಹೀಗೆ 1 ಲಕ್ಷ ಬಾರಿ ಯಾರು ಶ್ರೀರಾಘವೇಂದ್ರ ಎಂಬ ರಾಮನಾಮವನ್ನು, ಮಾರುತಿ ನಾಮವನ್ನು, ಗುರುರಾಯರ ನಾಮವನ್ನು ಬರೆತಾರೋ ಅವರು ಪುನೀತರಾಗ್ತಾರೆ, ಅವರ ಜನ್ಮ ಸಾರ್ಥಕ ಆಗುತ್ತೆ. 1 ಲಕ್ಷ ಜಪ ಮಾಡಿದ ಪುಣ್ಯ ಅವರನ್ನು ನಿರಂತರ ಬೆಂಬಿಡದೆ ರಕ್ಷಣೆ ಮಾಡುತ್ತೆ. ಈ ಒಂದು ಪರಮ ವಿಶ್ವಾಸವನ್ನು ಹೊಂದಿರುವಂತಹ ರುಕ್ಮಿಣಿ ಸಂದೀಪ ದೇವಾಡಿಗ ಅವರು ನಿತ್ಯವೂ ಕೂಡ ಪ್ರಾತಃ ಕಾಲದಲ್ಲಿ ಇದೇ ಕಾರ್ಯವನ್ನು ಮಾಡಿ ತಮ್ಮ ಜೀವನವನ್ನು ಸಾರ್ಥಕ ಮಾಡಿಕೊಂಡಿದ್ದಾರೆ. 1 ಲಕ್ಷ ಬಾರಿ ಶ್ರೀರಾಘವೇಂದ್ರ ಎಂಬ ನಾಮವನ್ನು ಬರೆದಿದ್ದಾರೆ. ಇಂತಹ ಇವರು ಇವತ್ತಿನ ದಿವಸ ತಮ್ಮ ಅನುಭವವನ್ನು ನಮ್ಮ ಮುಂದೆ ಅವರೇ ನಮ್ಮ ಮುಂದೆ ಹೇಳೋರಿದ್ದಾರೆ. ಬನ್ನಿ, ಅವರ ಅನುಭವವನ್ನು ಕೇಳೋಣ ಹಾಗೂ ನಾವು ಕೂಡ ಶ್ರೀರಾಘವೇಂದ್ರ ನಾಮ ಲೇಖನದಲ್ಲಿ ತೊಡಗಿಕೊಳ್ಳೋಣ.
ಶ್ರೀ ಗುರುಭ್ಯೋ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಗುರುಗಳೇ, ನಾನು ಹಲವು ವರ್ಷಗಳಿಂದ ಆರೋಗ್ಯ ಸಮಸ್ಯೆಯಿಂದ ತುಂಬ ನರಳಾಡುತ್ತಿದ್ದೆ. ಸಮಯ ಸಿಕ್ಕಾಗಲೆಲ್ಲ ಕುಳಿತು ಅಳುತ್ತಿದ್ದೆ. ನನಗೆ ಜೀವನ ಸಾಕು ದೇವರೇ ಎನ್ನುತ್ತಿದ್ದೆ. ಯಾವಾಗ ನಿಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಶ್ರೀ ರಾಘವೇಂದ್ರ ನಾಮಲೇಖನದ ಬಗ್ಗೆ ವಿಡಿಯೋವನ್ನು ಪ್ರಸಾರ ಮಾಡಿದರು, ಅಂದೇ ನಾನು ಹಾಗೂ ನನ್ನ ಯಜಮಾನರು ಶ್ರೀ ರಾಘವೇಂದ್ರ ನಾಮಲೇಖನವನ್ನು 1 ಲಕ್ಷ ಬಾರಿ ಬರೆಯುವ ಸಂಕಲ್ಪ ಮಾಡಿದೆವು. ಯಾವಾಗ ನಾನು ಶ್ರೀ ರಾಘವೇಂದ್ರ ನಾಮಲೇಖನವನ್ನು ಬರೆಯಲು ಪ್ರಾರಂಭಿಸಿದೆನೋ ಅಂದಿನಿಂದ ನನಗೆ ಆರೋಗ್ಯ ಸಮಸ್ಯೆ ಇದೆ ಅನ್ನೋದನ್ನೇ ನಾನು ಮರೆತೆ. ಇಷ್ಟು ದಿನ ಜೀವನ ಸಾಕು ಎನ್ನುತ್ತಿದ್ದ ನಾನು ಶ್ರೀ ರಾಘವೇಂದ್ರ ನಾಮಲೇಖನ ಮುಗಿಯುವಷ್ಟರಲ್ಲಿ ನಾನು ಬದುಕಬೇಕು, ನಾನು ಬದುಕಿರುವಷ್ಟು ದಿನ ರಾಯರ ಸೇವೆಯಲ್ಲಿ ತೊಡಗಬೇಕು ಎಂದು ನಿರ್ಧರಿಸಿದ್ದೇನೆ. ನನ್ನಲ್ಲಿರುವ ನಕಾರಾತ್ಮಕ ಆಲೋಚನೆಗಳು ಕಡಿಮೆಯಾಗಿ ಸಕಾರಾತ್ಮಕ ಆಲೋಚನೆಗಳು ಹೆಚ್ಚಿದೆ. ಇದು ಶ್ರೀ ರಾಘವೇಂದ್ರ ನಾಮಲೇಖನದ ಪ್ರಭಾವ ಎಂದು ಹೇಳಿದರೆ ತಪ್ಪಾಗಲಾರದು. ನನ್ನಂತೆ ಎಷ್ಟೋ ಜನ ನೊಂದಿರುವ ಹೆಣ್ಣು ಮಕ್ಕಳಿಗೆ ನಾನು ಹೇಳುವುದಿಷ್ಟೇ, ರಾಯರಿದ್ದಾರೆ, ರಾಯರ ಮೇಲೆ ಅಚಲವಾದ ನಂಬಿಕೆ ಇಡಿ. ನಮ್ಮ ಜೀವನದಲ್ಲೂ ಒಂದಲ್ಲ ಒಂದು ದಿನ ದೇವರು ಬೆಳಕನ್ನು ಮೂಡಿಯೇ ಮೂಡಿಸುತ್ತಾರೆ. ಕೃಷ್ಣಾರ್ಪಣಮಸ್ತು.
ಇಲ್ಲಿಯ ತನಕ ನೀವು ಅವರಿಂದಲೇ ಸ್ವತಃ ಕೇಳಿದಿರಿ ತಾನೆ, ಶ್ರೀರಾಘವೇಂದ್ರ ಎಂಬ ನಾಮ ಲೇಖನಕ್ಕೆ ಎಷ್ಟು ಅದ್ಭುತವಾದ ಶಕ್ತಿ. ನಾವು ಹೇಳೋಕ್ಕಿಂತ ವೈದ್ಯನ ಮಾತಿಗಿಂತ ರೋಗಿಯ ಮಾತಿಗೆ ಹೆಚ್ಚು ಬೆಲೆ ಎಂಬುವಂತೆ ನಮ್ಮ ಮಾತುಗಳಿಗಿಂತ ಆ ಭಕ್ತರು ಆಡುವ ಮಾತುಗಳಿಗೆ ಬಹಳ ಬೆಲೆ ಇರುತ್ತೆ. ಅದೇ ನಿಜವಾದ ಸತ್ಯವಾದ ಮಾತುಗಳಾಗಿರುತ್ತೆ. ಇದನ್ನು ನೀವು ಈಗಾಗಲೇ ಕೇಳಿದಿರಿ. ಆದ್ದರಿಂದ ನೀವು ಕೂಡ ಶ್ರೀರಾಘವೇಂದ್ರ ಎಂಬ ನಾಮಲೇಖನದಲ್ಲಿ ನಿಮ್ಮನ್ನು ತೊಡಗಿಸಿಕೊಳ್ಳಿ. ಶ್ರೀರಾಘವೇಂದ್ರ ಎಂಬ ನಾಮವನ್ನು 1 ಲಕ್ಷ ಬಾರಿ ಬರೆದ ರುಕ್ಮಿಣಿ ಸಂದೀಪ ದೇವಾಡಿಗ ಇವರಿಗೆ ನಮ್ಮ ಸಂಸ್ಥೆಯಿಂದ ಶತಸಹಸ್ರ ಶ್ರೀ ರಾಘವೇಂದ್ರ ನಾಮಲೇಖಕಿ ಎಂಬ ಬಿರುದನ್ನು ನಾವು ಇವತ್ತಿನ ದಿವಸ ಪ್ರದಾನ ಮಾಡ್ತಾ ಇದ್ದೀವಿ. ಹಾಗೂ ಇವರು ಇನ್ನು ಮುಂದೆ ಇವರು ಹಾಗೂ ಇವರ ಪತಿ ಇಬ್ಬರೂ ಕೂಡ ನಮ್ಮ ಶ್ರೀ ರಾಘವೇಂದ್ರ ಮಂತ್ರ ಮಂದಿರಕ್ಕೆ ವಿಶೇಷವಾದ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಅಷ್ಟೇ ಅಲ್ಲ, 10 ಲಕ್ಷ ಶ್ರೀರಾಘವೇಂದ್ರ ಎಂಬ ನಾಮಲೇಖನವನ್ನು ಮಾಡುವ ಜೀವಮಾನದ ಸಾಧನೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಇವರನ್ನು ನಾನು ಮುಕ್ತ ಕಂಠದಿಂದ ಪ್ರಶಂಸೆ ಮಾಡ್ತಾ ಇದ್ದೀನಿ. ಅಷ್ಟೇ ಅಲ್ಲ, ಸಕಲ ದೇವತೆಗಳು ಕೂಡ ಇವರನ್ನು ಮುಕ್ತ ಕಂಠದಿಂದ ಪ್ರಶಂಸೆ ಮಾಡಿ ಇವರ ಜೀವನವನ್ನು ಪವಿತ್ರವನ್ನಾಗಿ ಮಾಡಲಿ, ಸಾರ್ಥಕವಾಗಲಿ ಇವರ ಜೀವನ ಎಂಬುದಾಗಿ ಹೇಳ್ತಾ, ಯಸ್ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತೇವಾಲಂ ವಿಷ್ಣುರ್ಮೇ ಪರಮಸ್ವರೂತು. ಶ್ರೀಕೃಷ್ಣಾರ್ಪಣಮಸ್ತು.
ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ.